ನನಗೆ ಮಕ್ಕಳು ಅಂದರೆ ಅಷ್ಟೊಂದು, ಅದರಲ್ಲೂ ಹೆಣ್ಮಕ್ಳು ಅಂದರೆ ತುಂಬ ಅಟ್ಯಾಚ್ಮೆಂಟು. ಏನು ಕೇಳ್ತಾ ಇದ್ದಾರಪ್ಪ ಸಹಾಯ ಅಂದ್ರಂತೆ ಅವರು. ಸರ್ ಏನಿಲ್ಲ, ತಮ್ಮಿಂದ ಒಂದು ವೀಡಿಯೋ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಜನತೆಗೆ, ಯಾಕೆಂದರೆ ಅವ್ರಿಗೆ ಭಾಳ ಕಷ್ಟಪಡ್ತಾ ಇದ್ದಾರೆ ಕ್ರೌಡ್ ಫಂಡಿಂಗ್ ಮಾಡೋಕ್ಕೋಸ್ಕರ. ಅದಕ್ಕೆ ಜನಕ್ಕೆ ರೀಚ್ ಆಗಬೇಕು ಅಂದರೆ ಒಂದು ವೀಡಿಯೋ ಕಳಿಸಿ, ನಾನು ವಿಡಿಯೋನೂ ಮಾಡಿಕೊಡ್ತೀನಿ, ನನ್ನ ಕೈಲಾಗಿದ್ದು ಸಹಾಯನೂ ಮಾಡ್ತೀನಪ್ಪ ಅಂತ ಹೇಳಿದ್ರು. ನೆಕ್ಸ್ಟ್ ಡೇನೂ ಹೋದ್ವಿ ಸರ್ ನಾವು. ಸುದೀಪ್ ಸರ್ ನಿಂತಿದ್ರು. ಸರ್ ಏನು ಕೊಟ್ಟಿರ್ಬೋದು ರಿಯಾಕ್ಷನ್, ನಾವು ಹೋಗಿ ನಮಸ್ಕಾರ ಅಂದರೆ ಮಾಡಬೇಡಿ, ನಮಸ್ಕಾರ ಮಾಡಬೇಡಿ ಅಂದರು ಸರ್. ಸರ್ ಇದೇ ಮಗು ಒಂದ್ಸಲ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ತೀವಿ ಅಂದ್ರೆ ಚೆಕ್ ಮಾಡಲ್ಲ ಅಂದರು ಸರ್, ಚೆಕ್ ಮಾಡಲ್ಲ ಅಂದರು ಸರ್. ಏನು ಮಾತಾಡಲಿಲ್ಲ ಸರ್. ನಾನು ಬೆಂಗಳೂರಿಗೆ ಹೋದ್ಮೇಲೆ ವೀಡಿಯೋನ ಮಾಡಿಸಿ ಕಳಿಸ್ತೀನಿ ತಾಯಿ, ಇದಿಷ್ಟು ಬಿಟ್ಟು ಬೇರೆ ಏನು ಮಾತಾಡಲಿಲ್ಲ ಸರ್. ಗೊತ್ತಿಲ್ಲ ಸರ್, ರಾಯರ ಪ್ರೇರಣೆ ಇರ್ಬೋದು ಸರ್ ಅವ್ರಿಗೂ. ಏನು ಮಾತಾಡಲಿಲ್ಲ ಸರ್, ನಮಸ್ಕಾರ ಮಾಡಿದ್ವಿ, ಬಂದ್ವಿ
ಈಗ ಸುದೀಪ್ ಅವರು ಆ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟ ಮೇಲೆ ಒಂದು ರೀತಿ ಸಂಚಲನ ಮೂಡಿಸಿದೆ.
ಸರ್. ನಮಗೆ ಗೊತ್ತೇ ಇಲ್ಲ
ಏನಾದರೂ ಒಂದಷ್ಟು ರೆವಿನ್ಯೂಗಳನ್ನ ಜನ ಕೊಡ್ತಿದ್ದಾರೆ, ತುಂಬ ಫ್ರಾಂಕ್ ಆಗಬೇಕು ನಿಮ್ಗೆ.
ಸರ್. ನಾನು ಹೆಚ್ಚು ಕಮ್ಮಿ 4-5 ತಿಂಗಳಿಂದ ಪಾಂಪ್ಲೆಟ್ಸ್ ಹಚ್ಚಿದ್ರೆ ಯಾರೂ ಇಸ್ಕೋತಿರ್ಲಿಲ್ಲ ಸರ್. ಹಣ ನನಗೆ ಕಷ್ಟ ಇದೆ, ಅರಮನೆ ಮುಂದೆ ಹೋಗಿ ನಿಂತು ಹಂಚಿದೀವಿ, ಸಣ್ಣ ಸಣ್ಣ ಪ್ರೋಗ್ರಾಮ್ಗಳಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ದೀವಿ. ನನಗೊಂದು 20-25 ಅನಿಲ್ ಕುಂಬ್ಳೆ ಅವರು ಒಂದು ವೀಡಿಯೋ ಮಾಡಿಕೊಟ್ರು, ಅದೊಂದು ಸ್ವಲ್ಪ ಹೆಲ್ಪ್ ಆಯಿತು ಸರ್. ಒಂದು 15 ಲಕ್ಷದ ತನಕ ಆಯಿತು, ಬಟ್ ಅದು ಸಿರಪಿಗೆ ಮತ್ತೆ ಖರ್ಚಾಯಿತು. ಸುದೀಪ್ ಅವ್ರ ವೀಡಿಯೋ ಬಂದು ನಮಗೆ ಗೊತ್ತೇ ಇಲ್ಲ ಸರ್ ವೀಡಿಯೋ ಬರುತ್ತೆ ಅಂತ. ಇದ್ದಕ್ಕಿದ್ದಂಗೆ ಯಾರ್ದೋ ಮೆಸೇಜ್ ಬಂತು, ದುಡ್ಡು ಬರ್ತಾ ಇದೆ, ಇದೇನು ಇದ್ದಕ್ಕಿದ್ದಂಗೆ ಫೋನಲ್ಲಿ ದುಡ್ಡು ಬರ್ತಾ ಇದೆಯಲ್ಲ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತೀನಿ. ಯಾವ ವಿಡಿಯೋ, ಯಾರೋ ಒಬ್ರು ಯೂಟ್ಯೂಬರ್ ಮಾಡಿಕೊಟ್ಟಿದ್ದು ವಿಡಿಯೋ ಮತ್ತೆ ಎಲ್ಲೋ ಆಗಿರಬೇಕು ಬಿಡಪ್ಪ, ನಮಗೇನು ಗೊತ್ತು ಅಂತಾರೆ ಇವರು. ಇಲ್ಲ ಸರ್, ಒಂದ್ಸಲ ಚೆಕ್ ಮಾಡ್ತೀನಿ, ಯಾರೋ ಒಬ್ರು ಹಾಕಿದ್ದಾರೆ ಕಿಚ್ಚ ಫ್ಯಾನ್, ಫ್ಲ್ಯಾಶ್ ಆಯಿತು, ಸುದೀಪ್ ಅವ್ರ ವಿಡಿಯೋ ಬಂದಿರಬೇಕು, ಸುದೀಪ್ ಅವ್ರ ವಿಡಿಯೋ ಬಂದಿರಬೇಕು ಅಂತ. ಮೊಬೈಲ್ ತೆಗಿತೀವಿ, ಆಲ್ರೆಡಿ ನಮಗೇನೆ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಫ್ರೆಂಡ್ಸ್ ಯಾರೋ ಕಳಿಸಿದ್ದಾರೆ, ಏ ವಿಡಿಯೋಗಳು ಬಂದಿದೆ, ನೀವು ನನಗೆ ಹಾಕಿಲ್ವಲ್ಲ, ನಮಗೆ ಗೊತ್ತಿಲ್ವಲ್ಲ.
ನೀವೇ ನೋಡಿಲ್ವಲ್ಲ
ಆವಾಗ ಸಂದೇಶ್ ನಾಗರಾಜ್ ಅವ್ರಿಗೆ ಫೋನ್ ಮಾಡ್ತೀವಿ, ಅವರು ಪಾಪ ಅವ್ರ ಕೆಲಸದಲ್ಲಿ ಮೊಬೈಲ್ ನೋಡಿಲ್ಲ. ಹೌದು ಸರ್ ವಿಡಿಯೋ ಇಟ್ಟಿದ್ದಾರೆ, 10 ನಿಮಿಷ ಆಗಿದೆ ಸರ್ ಆಲ್ರೆಡಿ ವಿಡಿಯೋ ಬಂದು, ನಾನು ನಿಮಗೆ ಒರಿಜಿನಲ್ ಕಾಪಿ ಕಳಿಸ್ಕೊಡ್ತೀನಿ ಸರ್, ಮಗು ಒಳ್ಳೇದಾಗಲಿ ಸರ್. ಇಷ್ಟಕ್ಕೆ ನಾವು ನಿಲ್ಸಲ್ಲ ಸರ್, ಸ್ಯಾಂಡಲ್ವುಡ್ಡಲ್ಲಿ ಇನ್ನೂ ತುಂಬ ಜನ ಅವ್ರದ್ದು ಪ್ರೊಡಕ್ಷನ್ ಹೌಸ್ ಇದೆ ಸರ್ ಸಂದೇಶ್ ನಾಗರಾಜದ್ದು. ಅವರು ನಾನು ನಿಮ್ಮ ಜೊತೆ ಇದ್ದೀನಿ, ಶಿವಣ್ಣ ಅವ್ರ ಜೊತೆ ಮಾತಾಡ್ತೀನಿ, ನಮ್ಮ ಎದುರುಗಡೆ ಸೃಜನ್ ಲೋಕೇಶ್ ಅವ್ರ ಜೊತೆ ಫೋನಲ್ಲಿ ಮಾತಾಡಿದ್ರು. ನಾನು ಹೋಗಿ thanks ಹೇಳೋ ಟೈಮಲ್ಲಿ ಅರ್ಜುನ್ ಜನ್ಯ ಅವ್ರ ಹತ್ರ ಹೋಗಿ ಮಾತಾಡಿದ್ರು. ನನಗೆ ಯಾರ್ಯಾರು ಶಿವಣ್ಣ ಅವ್ರ ಜೊತೆ ಮಾತಾಡಿದ್ದೀನಿ, ಯಾರ್ಯಾರ ಕೈಲಾಗುತ್ತೋ ಅವ್ರ ಕೆಲಸ, ಸೆಲೆಬ್ರಿಟಿ ಯಾರ್ಯಾರಿದ್ದಾರೋ ಮತ್ತು ಉದ್ಯಮಿಗಳು ಯಾರ್ಯಾರಿದ್ದಾರೋ ನನ್ನ ಕೈಲಾಗಿದ್ದ ಪ್ರಯತ್ನವನ್ನು ಮಾಡಿದ್ದೆ.
ಸೆಲೆಬ್ರಿಟಿಗಳು ಯಾರು ಯಾರು ಹೇಳಿದ್ರು ಮತ್ತೆ ಸಂದೇಶ್?
ಸಂದೇಶ್ ನಾಗರಾಜ್ ಅವರು ನನ್ನ ಕೈಲಾಗಿದ್ದು ನಾನು ಸಹಾಯ ಮಾಡ್ತೀನಿ, ಸಹಾಯನೂ ಮಾಡಿಸ್ತೀನಿ, ಅವರೆಲ್ಲರನ್ನೂ ರಿಕ್ವೆಸ್ಟ್ ಮಾಡ್ತೀನಿ ಸರ್, ನಮಗೋಸ್ಕರ ತಾವು ಅಂದರೆ ಪುಣ್ಯದ ಕೆಲಸ ಅಮ್ಮ. 2-3 ಸಲ ಸುದೀಪ್ ಸರ್ಗೆ ರಿಮೈಂಡ್ ಮಾಡಿ, ಸರ್ ಮಗುಗೋಸ್ಕರ ವಿಡಿಯೋ ಅಂತ ಹೇಳಿ. ಅವ್ರ ಪಾಪ ಸುದೀಪ್ ಸರ್ಗೆ ಹುಷಾರಿರ್ಲಿಲ್ವಂತೆ ಯುಗಾದಿ ಹಬ್ಬದ ದಿನಾನೇ ಸರ್. ಅವ್ರ ವಿಡಿಯೋ ನೋಡಿದ್ರೆ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಎಷ್ಟು ಕ್ಲಿಯರಾಗಿ ವಿಡಿಯೋ ಅಂದರೆ ಒಂದು ತುಂಬ ನೀಟಾಗಿ ಮಾಡಿಕೊಡ್ಬೇಕು ಅನ್ನೋ ಮನಸ್ಥಿತಿಲಿ ನೀಟಾಗಿ ಫಾರ್ಮಲ್ಸ್ ಹಾಕ್ಕೊಂಡು, ತುಂಬ ಬ್ಯಾಕ್ಗ್ರೌಂಡೆಲ್ಲ ಚೆನ್ನಾಗಿ ಇಟ್ಕೊಂಡು, ಕ್ಯಾಮ್ರಾ ತರಿಸ್ಕೊಂಡು ಎಲ್ಲನೂ ಸರ್. ಆ ಮನುಷ್ಯನಲ್ಲಿರೋ ಮಾನವೀಯತೆ ಒಂದು, ಜೊತೆಗೆ ರಾಯರ ಪ್ರೇರಣೆ ಸರ್. ಎರಡರಿಂದ ಇವತ್ತಿನ ದಿನ ಕೇವಲ 3 ದಿನದಲ್ಲಿ 30 ಲಕ್ಷ ದಾಟಿದೆ ಸರ್. ನಾನು 6 ತಿಂಗಳು 30 ಲಕ್ಷ ತಲುಪಕ್ಕಾಗಲಿಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.